ಸ್ನೇಹಿತರೆ, ಮೊದಲೆಲ್ಲ ನಾವು ಆಲೂಗಡ್ಡೆ ಬಿತ್ತನೆ ಮಾಡಬೇಕಂತೇಳಿದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಜನಗಳನ್ನ ಇದು ಕೂಲಿಯವ್ರನ್ನೆಲ್ಲ ಒಂದು ಕಡೆ ಇದು ಮಾಡೋದು, ಎತ್ತುಗಳವ್ರನ್ನ ರೆಡಿ ಮಾಡೋದು, ಸೊ ಇಂಥ ಕಷ್ಟಗಳೆಲ್ಲ ಇತ್ತು. ಇವಾಗೆಲ್ಲ ಏನಪ್ಪ ಅಂತೇಳಿದ್ರೆ ಹೊಸದಾಗಿ ಬಂದಿರೋ ತಂತ್ರಜ್ಞಾನ ಟ್ಯಾಕ್ಟರ್ ಅಟ್ಯಾಚ್ಮೆಂಟ್ ಬಂದಿದೆ. ಅದೇ ಬಿತ್ತನೆ ಮಾಡಿ ಬೆಡ್ ಕಟ್ಟಿ ನಮಗೆ ನೀಟಾಗಿ ಕೊಟ್ಬಿಡ್ತದೆ. ಅದರ ಮಾಹಿತಿ ನಿಮಗೋಸ್ಕರ ಈ ವಿಡಿಯೋದಲ್ಲಿ ಇದೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಅರ್ಥ ಮಾಡಿಕೊಂಡು ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಂದಿನ ಮಾಹಿತಿ ಬಂದು ಏನಪ್ಪ ಅಂತ ಹೇಳಿದ್ರೆ, ನನ್ನ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು, ಯಾವುದೋ ಬೆಡ್ಗಳಿದೆ, ಏನೋ ಬೆಳೆ ಬಗ್ಗೆ ಮಾಡೋಕ್ಕೆ ಬಂದಿದ್ದಾನೆ ಅಂತ ನಿಮ್ಮ ಅನಿಸಿಕೆ ಇರುತ್ತೆ. ಸೊ ಯಾವ ಬೆಳೆ ಬಗ್ಗೆ ಮತ್ತು ಏನಕ್ಕೆ ಬೆಡ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಎಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೊಡ್ತಾ ಹೋಗ್ತೀನಿ. ಸೊ ಮಾಹಿತಿ ಇಷ್ಟ ಆದರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈಗ ಈಗಿನ ಟೈಮ್ ಪೀರಿಯಡಲ್ಲಿ ಏನಿದೆ, ಲೇಬರ್ ಸಮಸ್ಯೆ ಅನ್ನೋದು ತುಂಬಾ ಜಾಸ್ತಿ ಇದೆ. ಸೊ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಒಂದು ಸ್ವಲ್ಪ ಫ್ಯಾಕ್ಟ್ರಿಗಳು, ಗಾರ್ಮೆಂಟ್ಸು ಇಂಥವೆಲ್ಲ ಆಗಿರೋ ಕಾರಣ ತುಂಬ ಜನ ಜನಗಳು ಸಿಗ್ತಾ ಇಲ್ಲ. ಸೊ ಆದಷ್ಟು ಎಲ್ಲ ಫ್ಯಾಕ್ಟ್ರಿಗಳ ಕಡೆ ಹೋಗ್ತಾ ಇದ್ದಾರೆ. ಸೊ ಆದ ಕಾರಣ ನಮಗೆ ಲೇಬರ್ನ ಸ್ವಲ್ಪ ಕಡಿಮೆ ಮಾಡಿ, ಸೊ ಬೆಳೆಗಳಿಗೆ ಬೇಕಾಗಿರುವಂಥ ಇದನ್ನು ನಾವು ಸ್ಟ್ರಕ್ಚರ್, ಇದು ಬೆಡ್ ಆಗಲಿ, ಮತ್ತು ಇದು ನಾಟಿ ಮಾಡೋದು, ಬಿತ್ತನೆ ಮಾಡೋದು, ಇಂಥವೆಲ್ಲ ತೊಂದರೆಗಳು ಇರಬಾರ್ದು ಅಂತ ಹೇಳ್ಬಿಟ್ಟು ಈಗ ಸುಮಾರು ಥರ ತಂತ್ರಜ್ಞಾನಗಳು ಬೆಳೀತಾ ಇದೆ ಕೃಷಿಯಲ್ಲೂ ಸಹ. ಸೊ ಬರೀ ಹೊರದೇಶಗಳಲ್ಲಿ, ಹೊರ ರಾಜ್ಯಗಳಲ್ಲಿ ನೋಡಿರ್ತೀರ, ಬಟ್ ಅಂತ ಹೇಳಿದ್ರೆ ಈಗ ಈಗ ನಮ್ಮ ಕಡೆನೂ ಒಂದು ಸ್ವಲ್ಪ ಬೆಳೀತಾ ಇದೆ. ಸೊ ಲೇಬರ್ ಕಾಸ್ಟ್ ಎಷ್ಟು ಆಗುತ್ತೋ ಅಷ್ಟು ಪ್ರಮಾಣಕ್ಕೆ ರೆಡ್ಯೂಸ್ ಮಾಡಿ ಬೆಳೆಗಳು ಮಾಡೋದು ಇದು ಪದ್ಧತಿಗಳು ನಮ್ಮ ಕಡೆನೂ ಬರ್ತಾ ಇದೆ. ಸೊ ಅದರಲ್ಲಿ ಇವತ್ತು ಮಾಡ್ತಾ ಇರೋ ವಿಡಿಯೋದು ಒಂದು ಪದ್ಧತಿ ಸ್ನೇಹಿತರೆ. ಸೊ ಇವತ್ತು ಮೈನ್ ಏನಪ್ಪ ಅಂತ ಹೇಳಿದ್ರೆ, ಈ ಟಾಪಿಕಲ್ಲಿ ಬಂದು ಆಲೂಗಡ್ಡೆ ಬೆಳೆಗೆ ಫಸ್ಟಲ್ಲೆಲ್ಲ ಏನಪ್ಪ ಅಂತ ಹೇಳಿದ್ರೆ, ನೇಗಿಲಿಟ್ಕೊಂಡು, ಜನಗಳನ್ನ ಇಟ್ಕೊಂಡು, ಬಿತ್ತನೆ ಮಾಡೋದಕ್ಕೆ ಹೆಂಗಸರನ್ನ ಇಟ್ಕೊಂಡು, ಸೊ ಇದೆಲ್ಲ ತೊಂದರೆಗಳನ್ನ ಅನುಭವಿಸ್ತಾ ಇದ್ರಿ. ಸೊ ಆದರೆ ಈಗ ಅದಕ್ಕೆ ಅಪ್ಡೇಟೆಡ್ ವರ್ಷನ್ ಈಗೇನಪ್ಪ ಅಂತ ಹೇಳಿದ್ರೆ, ಮೈನ್ ವಿಡಿಯೋದ ಈ ವಿಡಿಯೋದಲ್ಲಿ ಬಂದು ಈಗ ಟ್ಯಾಕ್ಟ್ರಿ ಅನ್ನೋದೇನಿದೆ, ಸೊ ಅದು ಇಲ್ಲ. ಅವರು ಒಡೆದು ಹೊರಟು ಹೊರಡ್ತಾ ಇದ್ರು. ಸೊ ಅವ್ರನ್ನ ಕೇಳಿದೆ, ಸೊ ಈ ರೀತಿ ಇಂಥ ಕಡೆ ಮಾಡಿದಿರಿ, ನಮ್ಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಹೋಗ್ಬಿಟ್ರು. ಅವ್ರು ಮಾಹಿತಿ ಕೊಡೋದಕ್ಕೆ ಸಿಗಲಿಲ್ಲ. ಬಟ್ ಏನಂತ ಹೇಳಿದ್ರೆ, ಇವತ್ತು ಏನು ಮಾಡಿದ್ದಾರೆ ಕೆಲಸ, ಆ ಕೆಲಸದ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಸೊ ಆಲೂಗಡ್ಡೆ ನಾಟಿ ಮಾಡೋ ಅಂತ ಇದು ಅಟ್ಯಾಚ್ಮೆಂಟ್ ಇದೆ ಟ್ಯಾಕ್ಟ್ರಿಗೆ. ಸೊ ಅದನ್ನು ಇವತ್ತು ಯಾವ ರೀತಿ ಕೆಲಸ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಕೊಡ್ತೀನಿ. ಗೊತ್ತಲ್ವಾ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಷ್ಟು ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಈಗ ವಿಡಿಯೋಗೆ ಹೋಗೋಣ ಬನ್ನಿ ಸ್ನೇಹಿತರೆ.
ಸೊ ಇನ್ನು ಬೆಡ್ಡು ಬಂದಿರೋದು ಯಾವ ರೀತಿ ಬಂದಿದೆ ಅಂತ ನೀವು ಗಮನಿಸ್ಬೋದು. ಸೊ ಟ್ಯಾಕ್ಟ್ರಿಗಳಲ್ಲಿ, ಇಂಥ ಟ್ಯಾಕ್ಟ್ರಿಗಳಲ್ಲಿ ನಾವು ಕೆಲಸ ಮಾಡಬೇಕಂತ ಇದ್ದಾಗ ಒಂದು ಸ್ವಲ್ಪ ಲ್ಯಾಂಡ್ಗಳು ಬಲ್ಕಾಗಿ, ಅಂದರೆ ತುಂಬ ಉದ್ದವಾಗಿ ಫ್ಲ್ಯಾಟ್ಗಳು, ದೊಡ್ಡ ದೊಡ್ಡ ಫ್ಲ್ಯಾಟ್ಗಳಿಗೆ ಈ ಟ್ಯಾಕ್ಟ್ರಿಗಳು ಅನ್ನೋದೇನಿದೆ ತುಂಬಾ ಉಪಯುಕ್ತವಾಗಿರುತ್ತೆ ಸ್ನೇಹಿತರೆ. ಇನ್ನು ಬೆಡ್ಡು ಮಣ್ಣು ಹೈಟ್ ಎಷ್ಟು ಎದ್ದಿದೆ ಅನ್ನೋದೆಲ್ಲ ನೀವು ಗಮನಿಸೋದಾದರೆ ನೋಡ್ತಿರ್ಬೋದು, ಕಾಲುವೆ ಎಲ್ಲ ಯಾವ ರೇಂಜಿಗೆ ಬಿದ್ದಿದೆ ಅಂತ. ಸುಮಾರು ಮುಕ್ಕಾಲು ಅಡಿಯಿಂದ ಒಂದಡಿ ಮಣ್ಣು ಬೆಡ್ಡು ಹೈಟ್ ಬಂದಿದೆ ಸ್ನೇಹಿತರೆ. ಸೊ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಯಾವುದೇ ರೀತಿಯಾದ ಏನು ಇದು ಅವಶ್ಯಕತೆ ಇಲ್ಲ. ಅಂದರೆ ಜನನ ಇಟ್ಕೊಂಡು ಮಾಡಬೇಕು ಅಂತ ಹೇಳಿದ್ರೆ ನೀವು ಅಲ್ಲಿ ಆ ಕಡೆ ಗಮನಿಸ್ತಿರ್ಬೋದು, ಆ ಸೈಡಲ್ಲಿ ಮತ್ತು ಈ ಕೊನೆಗಳಲ್ಲಿ ಉಳಿಯೋದನ್ನ ಮಾತ್ರ ಒಂದು ಸ್ವಲ್ಪ ಇದು ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಗಮನಿಸಿ ನೋಡಿ, ಅಲ್ಲಿ ಮಾಡ್ತಿರೋ ಅಂಥ ಕೆಲಸನ. ಸೊ ಅದನ್ನು ಹೊರತುಪಡಿಸಿ ಇನ್ನು ಫ್ಲ್ಯಾಟಲ್ಲೆಲ್ಲ ಬಂದು ನಾರ್ಮಲಾಗಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಬೆಡ್ ಎಷ್ಟು ಹೈಟಿಗೆ ಬೇಕೋ ಅಷ್ಟು ಹೈಟಿಗೆ ಭರ್ಜರಿಯಾಗಿ ಬರುತ್ತೆ ಸ್ನೇಹಿತರೆ. ಇನ್ನು ಆಲೂಗಡ್ಡೆ ಬಿತ್ತನೆಗೆ ಅದು ಹೇಳಿದ್ನಲ್ಲ ಲಾಸ್ಟ್ ಹಿಂದೆ, ಸೊ ನೇಗ್ಲಿಟ್ಕೊಂಡು ಜನನ ಇಟ್ಕೊಂಡೆಲ್ಲ ಮಾಡ್ತಾಯಿದ್ರಿ, ಈಗ ಏನೂ ಇಲ್ಲ. ಸೊ ಎಂಟು ಸೈಜು ಆಲೂಗಡ್ಡೆ ಏನಿದೆ ಸೊ ಅದನ್ನು ಆರಾಮಾಗಿ ಟ್ಯಾಕ್ಟ್ರಿ ಅಟ್ಯಾಚ್ಮೆಂಟಲ್ಲೇ ನಾವು ಸೋಯಿಂಗ್ ಅನ್ನೋದು ಮಾಡ್ಬೋದು ಸ್ನೇಹಿತರೆ. ಈಗ ಇದರಲ್ಲಿ ನೋಡೋದಾದರೆ ಬೆಡ್ಡಿಂದ ಬೆಡ್ಗೆ ನಮಗೆ ಒಂದು ಮೂರು ಅಡಿಯಿಂದ ಮೂರುವರೆ ಅಡಿ ಅಂತರ ಬರುತ್ತೆ. ಸೊ ಈ ಬೆಡ್ ಬಂದು ಫ್ಲ್ಯಾಟ್ ಸರ್ಫೇಸ್ ಆಗಿ ಒಂದು ನಮಗೆ ಎರಡು ಅಡಿ ಅಷ್ಟು ಸಿಗುತ್ತೆ ಸ್ನೇಹಿತರೆ. ಎರಡು ಅಡಿ, ಒಂದು ಮುಕ್ಕಾಲು ಅಡಿಯಿಂದ ಎರಡು ಅಡಿವರೆಗೂ ಸಿಗುತ್ತೆ. ಸೊ ಇದರಲ್ಲಿ ಇನ್ನೇನಪ್ಪ ಅಂತ ಹೇಳಿದ್ರೆ ಎರಡು ರೋ ಅಂತ ಹೇಳಿದ್ರೆ ನೀವು ಗಮನಿಸ್ಬೋದು, ನಾವು ನಾರ್ಮಲ್ ಆಗಿ ನಾಟಿ ಮಾಡುವಾಗ ಯಾವ ರೀತಿ ಇರುತ್ತೆ ಅದೇ ರೀತಿಯಲ್ಲಿ ಎರಡು ರೋ ಇರುತ್ತೆ ಸ್ನೇಹಿತರೆ. ಎರಡು ರೋ ನಾಟಿ ಆಗುತ್ತೆ ಆಲೂಗಡ್ಡೆ. ಸೊ ಇದರಲ್ಲಿ ಎಂಟು ಸೈಜು ಮ್ಯಾಕ್ಸಿಮಮ್ ಅನ್ಕೊತೀನಿ ಮೇ ಬಿ. ಸೊ ಆ ಸೈಜು ಆಲೂಗಡ್ಡೆ ತುಂಬಾ ಚೆನ್ನಾಗಿ ಎರಡು ರೋನಲ್ಲಿ ನಾಟಿ ಮಾಡುತ್ತೆ. ಸೊ ಏನಪ್ಪ ಅಂತ ಹೇಳಿದ್ರೆ ಎಂಟು ಇಂಚಿಂದ ಅಂದರೆ ಒಂದು ಗಡ್ಡೆಯಿಂದ ಇನ್ನೊಂದು ಆಲೂಗಡ್ಡೆಗೆ ಡಿಸ್ಟೆನ್ಸ್ ಎಷ್ಟು ಬರುತ್ತಪ್ಪ ಅಂತ ಹೇಳಿದ್ರೆ ಎಂಟು ಇಂಚು ಅನ್ನೋ ಡಿಸ್ಟೆನ್ಸ್ ಬರುತ್ತೆ ಸ್ನೇಹಿತರೆ. ಸೊ ಆಲೂಗಡ್ಡೆ ಎಂಟು ಇಂಚು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಅಡಿಯಷ್ಟು ಒಂದು ಗಡ್ಡೆಯಿಂದ ಇನ್ನೊಂದು ಗಡ್ಡೆಗೆ ದೂರ ಇರುತ್ತೆ. ಮತ್ತು ಎರಡು ರೋ ಅಂದರೆ ಒಂದು ಬೆಡ್ಡಲ್ಲಿ ಬಂದು ಎರಡು ಲೈನ್ಸ್ ಬರುತ್ತೆ ಸ್ನೇಹಿತರೆ. ಇನ್ನು ಇದನ್ನು ಮಾಡಿಸ್ಬೇಕಂದ್ರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ, ನಾವು ಕೊಡಬೇಕಾಗಿರೋಂಥ ಕೊಟ್ಟಿಗೆ ಗೊಬ್ಬರ ಆಗಲಿ ಅಥವಾ ಈ ಮೂಟೆ ಗೊಬ್ಬರಗಳಾಗಲಿ ಎಲ್ಲ ಎರಚಿಬಿಟ್ರೆ ಆ ಮಣ್ಣು ಒಂದು ಕಡೆನೂ ಬಿಡೋದಿಲ್ಲ, ಎಲ್ಲ ಎಳೆದು ಬೆಡ್ಗೆ ಹಾಕ್ಬಿಡುತ್ತೆ. ಸೊ ಈ ಥರ ಬೆಡ್ಗಳು ಫಾರ್ಮ್ ಆಗುತ್ತೆ, ನೋಡ್ತಿರ್ಬೋದು. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ರೈತರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಅವ್ರನ್ನ ನಿಲ್ಲಿಸಿ ಅಟ್ಲೀಸ್ಟ್ ಅವ್ರ ಹತ್ರ ಒಂದು ಕಾಂಟ್ಯಾಕ್ಟ್ ನಂಬರ್ ತಗೊಂಡಿದ್ದೀನಿ. ಅವ್ರ ಮುಂದೆ ಹೋಗ್ತಾ ಇರೋಬೇಕಾದ್ರೆ ಒಂದು ಬ್ಯಾಕ್ ಒಂದು ಫೋಟೋ ತಗೊಂಡಿದ್ದೀನಿ ಟ್ಯಾಕ್ಟ್ರಿದು, ಅದನ್ನು ಅಪ್ಡೇಟ್ ಮಾಡಿರ್ತೀನಿ ತಮ್ನೈಲಲ್ಲಿ. ಸೊ ಅದನ್ನು ನೋಡ್ರಿ. ಸೊ ಅದಾದಮೇಲೆ ಯಾರಿಗಾದರೂ ಬಲ್ಕಾಗಿ ಲೇಬರ್ ಕ ತೊಂದರೆ ಇದ್ದಾಗ ಇಂಥ ಮೆಥಡ್ನ ಫಾಲೋ ಮಾಡಿಕೊಂಡು ಮಾಡಿದ್ರೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬಿಟ್ಟು ಅನಿಸ್ತು. ಅದಕ್ಕೆ ಈ ವಿಡಿಯೋ ಮಾಡ್ತಿರೋದು ಸ್ನೇಹಿತರೆ.
ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬಂದಿದೆ ಲೈನ್ಸು, ರೋಗಳು ಯಾವ ರೀತಿ ಇದೆ ಅಂತ ಗಮನಿಸಿ. ಮಣ್ಣು ಮಾತ್ರ ಹೈಟ್ ವೈಸ್ ನೋಡೋದಾದರೆ ಬೆಡ್ಡು ನಾರ್ಮಲ್ಲಾಗಿ ನಾವು ಜನಗಳನ್ನ ಇಡಿಸಿ ಮಾಡಿಸಿದ್ರೇನು ಇಷ್ಟು ಹೈಟಿಗೆ ಬೆಡ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಇಷ್ಟು ಈ ರೀತಿಯಲ್ಲಿದೆ. ಸೊ ಗಡ್ಡೆಯಿಂದ ಗಡ್ಡೆಗೆ ಎಂಟು ಇಂಚು, ಮತ್ತು ಈ ರೋ ಇಂದ ರೋ ಅಂದರೆ ಒಂದು ಬೆಡ್ಡಲ್ಲಿ ಎರಡು ಲೈನ್ ಬರುತ್ತಲ್ವ, ಸೊ ಅದರಲ್ಲಿ ಬಂದು ಎರಡು ಲೈನ್ಗೆ ಏನಪ್ಪ ಇದೆ ಅಂತ ಹೇಳಿದ್ರೆ ಅದಕ್ಕೂ ಅಷ್ಟೇ ಒಂದು ಮುಕ್ಕಾಲು ಅಡಿ ಅಂತರ ಇರುತ್ತೆ ಸ್ನೇಹಿತರೆ. ಸೊ ಇದು ಒಂದು ಉಪಯುಕ್ತವಾದ ಮಾಹಿತಿ ಅನ್ನಿಸ್ತು, ಅದಕ್ಕೆ ನಿಮಗೋಸ್ಕರ ತಿಳಿಸೋಣ ಅಂತ ಬಂದಿದ್ದೀನಿ. ಸೊ ಮಾಹಿತಿ ಇಷ್ಟ ಆದರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ಟ್ಯಾಕ್ಟ್ರಿ ಅವರು ಬಂದು ಕೋಲಾರದವರು ಅಂತ ಹೇಳಿದ್ರು. ಸೊ ಅವ್ರ ಕಾಂಟ್ಯಾಕ್ಟ್ನ ತಗೊಂಡಿದ್ದೀನಿ, ಆ ಕಾಂಟ್ಯಾಕ್ಟ್ನ ಡಿಸ್ಕ್ರಿಪ್ಷನಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಯಾರಿಗಾದರೂ ಬೇಕಾದರೆ ಎನ್ಕ್ವೈರಿಗೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಮಾಹಿತಿ ತಗೊಬೋದು ಅಂತ ಹೇಳ್ತಾ ಇದ್ದೀನಿ. ಬಟ್ ಇದು ಈಗ ಒಂದು ನಾನು ಫಸ್ಟ್ ಟೈಮ್ ನೋಡಿದ ಕಾರಣ ಇವಾಗ ವಿಡಿಯೋ ಮಾಡಾಕಿದ್ದೀನಿ. ಇನ್ನು ಹೆಚ್ಚಿನ ಮಾಹಿತಿಗೆ ನೀವು ಟ್ಯಾಕ್ಟ್ರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಉತ್ತಮ. ಮತ್ತು ಇನ್ನು ಕ್ರಾಪು ಇದೇನಾದರೂ ಮೊಳಕೆ ಬಂದ ಮೇಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಬೇಕಾದರೆ ಒಂದು ಅಪ್ಡೇಟ್ ಕೊಡಬಲ್ಲೆ. ಸೊ ಇದಿಷ್ಟು ಒಂದು ಟೆಕ್ನಾಲಜಿ ಜನಗಳ ಇದು ಉಳಿಸೋದಕ್ಕೆ, ಮ್ಯಾನ್ ಪವರ್ ಕಡಿಮೆ ಮಾಡೋದಕ್ಕೆ ಬಂದಿರೋ ಅಂಥ ಒಂದು ಇದು ಅಟ್ಯಾಚ್ಮೆಂಟು. ಸೊ ಇದಿಷ್ಟು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸ್ನೇಹಿತರೆ. ಹೋಪ್ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ, ಹೊಸದಾಗಿದೆ ಅಂದ್ಕೊತೀನಿ ಮಾಹಿತಿ. ಕೋಲಾರದಲ್ಲಿ ಇರೋದು ಟ್ಯಾಕ್ಟ್ರಿ ಅದು. ಸೊ ಅವರು ಎಕರೆಗೆ ಏಳು ಸಾವಿರದ ಐನೂರು ರೂಪಾಯಿ ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಜಾಸ್ತಿ ಲ್ಯಾಂಡ್ ಇರೋರು, ನಾಟಿ ಮಾಡೋದಕ್ಕೆ ಲೇಬರ್ ತೊಂದರೆ ಇರೋರು, ಸೊ ಇದನ್ನು ಯೂಸ್ ಮಾಡ್ಕೊಬೋದು. ಬಟ್ ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಪ್ರಮೋಷನ್ ವಿಡಿಯೋ ಆಗಿದ್ರೆ ಅವ್ರನ್ನ ಇಲ್ಲೇ ನಿಲ್ಲಿಸ್ಕೊಂಡು ಅವ್ರನ್ನ ಮಾತಾಡಿಸಿ ಮಾಡ್ತಿದ್ದೆ. ಅವರು ಪ್ರಮೋಷನ್ ವಿಡಿಯೋ ಮಾಡಿದ್ರೆ ನನಗೆ ಕೊಡೋ ದುಡ್ಡು ನನಗೆ ಅವಶ್ಯಕತೆ ಇಲ್ಲ ಬಿಡಿ, ಅದು ತಗೊಂಡು ನಾನೇನು ಬೆಳೆಯೋದೇನೋ ದೊಡ್ಡದಾಗ್ಬಿಡೋದೇನೋ ಇಲ್ಲ. ಸೊ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ರೈತರಿಗೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಸೊ ಇವಾಗ ನೋಡಿ, ನಾ ಆಲ್ಮೋಸ್ಟು ಮಾರ್ನಿಂಗ್ ಬಂದು ಒಂದು ಐದರಿಂದ ಆರು ಎಕರೆ ಏನೋ ಇಷ್ಟೊತ್ತಿಗೆಲ್ಲ ಆಲ್ರೆಡಿ ಮಾಡಿಬಿಟ್ಟು ಹೊರಟ್ಬಿಟ್ಟಿದ್ದಾರೆ. ಸೊ ಇದೇ ನಾವು ಕೆಲಸ ಜನಗಳನ್ನಿಟ್ಟು ಮಾಡ್ಬೇಕಂದ್ರೆ ಎಷ್ಟು ಮ್ಯಾನ್ ಪವರ್ ಬೇಕು ಅಂತ ನಿಮಗೆ ಗೊತ್ತಿರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ಫ್ಲ್ಯಾಟ್ ಎಲ್ಲಿಂದ ನೋಡಿ ಎಲ್ಲರಿಗೂ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಈ ಮೆಥಡಲ್ಲಿ ಫಾಲೋ ಮಾಡಿ ಮಾಡೋರು ಯಾರಾದರೂ ಆಸಕ್ತಿ ಇರೋರು ಇದನ್ನು ಯೂಸ್ ಮಾಡ್ಕೊಬೋದು ಸ್ನೇಹಿತರೆ. ಈ ಸೈಡ್ಗಳಲ್ಲಿ ಮಾತ್ರ ಒಂದು ಸ್ವಲ್ಪ ಉಳ್ಕೊಳ್ಳುತ್ತೆ, ಅದನ್ನು ನೀವು ಮಾಡ್ಕೋಬೇಕು ಅಷ್ಟೇ. ಆ ಸೈಡಲ್ಲಿ ಉಳಿಯೋದಕ್ಕೆ ಏನಪ್ಪ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಇವರು ಉದ್ದುದ್ದ ಸಾಲುಗಳು ಹಾಕ್ಬಿಟ್ಟಿದ್ದಾರೆ.
ಇಲ್ಲಿ ನೋಡ್ತಿರ್ಬೋದು. ಅದನ್ನು ಯಾಕೆ ಜನನಿಟ್ಟು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಉದ್ದ ಸಾಲು ಹೊಡೆದು ಬಿಟ್ಟಿದ್ದಾರೆ, ಅಡ್ಡ ಅಡ್ಡ ಸಾಲು ಸಾರಿ. ಇಲ್ಲಿ ನೋಡ್ತಿರ್ಬೋದು, ಈ ಸೈಡ್ಗಳಲ್ಲಿ ಬಂದು ಟ್ಯಾಕ್ಟ್ರಿ ಟರ್ನ್ ಆಗ್ತಾ ಇರುತ್ತಲ್ವಾ, ಸೊ ಇಲ್ಲಿ ನಾಟಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದ್ದಾರೆ, ಇದು ಉದ್ದ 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 ಹೊಡೆದಿದ್ದಾರೆ, ಇದು ಅಡ್ಡ ಹಾಕ್ಬಿಟ್ಟಿದ್ದಾರೆ. ಈ ಕೊನೆಗಳಲ್ಲಿ ಮಾತ್ರ, ಈ ಲಾಸ್ಟ್ ಲಾಸ್ಟಲ್ಲಿ ಮಾತ್ರ ಒಂದು ಸ್ವಲ್ಪ ಉಳ್ಕೊಳ್ಳುತ್ತೆ. ಅದನ್ನು ನಾವು ಲೇಬರ್ನ ಇಟ್ಕೊಂಡು ನಾಟಿ ಮಾಡ್ಕೊಬೇಕು ಸ್ನೇಹಿತರೆ. ನೋಡಿ, ಫ್ಲ್ಯಾಟು ಈ ರೀತಿ ಎಲ್ಲ ರೆಡಿ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಒಂದು ಪುಟ್ಟ ಮಾಹಿತಿ ನಿಮಗೋಸ್ಕರ ನಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ನಲ್ಲಿ. ಸೊ ರೈತರಿಗೆ ಆದಷ್ಟು ಹೆಲ್ಪ್ ಆಗುವಂಥ ವಿಚಾರಗಳನ್ನ ಶೇರ್ ಮಾಡ್ಕೊತಾ ಇರ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ. Take care, bye bye from Raviraj.